ಎಲ್ಲರಿಗೂ ಶುಭ ಸಂಜೆಯ ಶುಭಾಶಯಗಳು, ನಮಸ್ಕಾರಗಳು. ಮೊದಲನೇದಾಗಿ ನನ್ನ ಯಜಮಾನರ ಆರೋಗ್ಯದ ಬಗ್ಗೆ ವಿಚಾರಿಸಿದ್ರಿ, ಧನ್ಯವಾದ. ಹುಷಾರಾಗ್ತಾ ಇದ್ದಾರೆ, ಸ್ವಲ್ಪ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಮಕ್ಕಳು ಹಿಡಿದು ಹಾಕಿದ್ದಾರೆ, ಆ ಸೊಸೈಟಿಗೆ ರಾಜೀನಾಮೆ ಕೊಡಬೇಕು, ಕೊಟ್ಟು ಹೊರತು ಹೋಗಬೇಡ, ಕತ್ತರಿಗುಪ್ಪೆಗೆ ಹೋಗಿಬಿಟ್ರೆ ಗಾಂಧಿ ಬಜಾರಿಂದ ಡೆಪಾಸಿಟರ್ಸ್ ಬಂದು ಬಂದು ಕನ್ವಿನ್ಸ್ ಮಾಡಿಬಿಟ್ಟು ತಿರ್ಗಾ ಆಫೀಸ್ಗೆ ಹೋಗೋ ಥರ ಮಾಡ್ತಾರೆ, ನಾವಾದರೆ ಕಂಟ್ರೋಲ್ ಮಾಡ್ತೀವಿ, ನಿನ್ನ ಹೆಂಡ್ತಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ. ಅದು ವಾಸ್ತವನೇ. ಯಾಕೆಂದರೆ ಸಾವಿರಾರು ಜನ ಡೆಪಾಸಿಟರ್ಸು ಹಣ ಕಳ್ಕೊಂಡವ್ರಿಗೆ ಅವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಮಾಧಾನ ಹೇಳ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದಾರೆ. ಇವಾಗ ಹುಷಾರು ತಪ್ಪಿದಾಗ ಅಷ್ಟೊಂದನ್ನು ತಡ್ಕೊಳ್ಳೋದು ಕಷ್ಟ. ರೆಸ್ಟ್ ತೊಗೋಬೇಕು ಒಂದು ತಿಂಗಳು ಅಂತ ಹೇಳಿದ್ರು. ನವಂಬರ್ 10ರಿಂದ ಡಿಸೆಂಬರ್ 10ಕ್ಕೆ ರೆಸ್ಟ್ ಪೀರಿಯಡ್ ಮುಗೀತು, ಹುಷಾರಾಗ್ತಾ ಇದ್ದಾರೆ. ಆದರೆ ಹುಡುಗರು ಆ ಕಾರಣಕ್ಕೆ ಹಿಂದೆ ಇಟ್ಟಿದ್ದಾರೆ. ಅದರಿಂದ ನನಗೆ ಕಗ್ಗ ಆಗಿದೆ. ಕಗ್ಗ ಅಂದರೆ ಏನು ಅಂತ ಅರ್ಥ ಆಗೋದಕ್ಕೆ ಕಾರಣ ಆಯಿತು ಅವರ ಅನಾರೋಗ್ಯದ ವಿಚಾರ. ಕಗ್ಗ ಅಂದರೆ ಏನಿರ್ಬೋದು ಅಂತ ಯೋಚನೆ ಮಾಡಿ ಮಾಡಿ ಯಾವ ಡಿಕ್ಷನರಿಲೂ ಸಿಕ್ಕಲ್ಲ ಅರ್ಥ. ಕಗ್ಗಂಟು ಇರ್ಬೋದು. ಕಗ್ಗಂಟು ಅಂದರೆ ಕಡಿದಾದ ಗಂಟು. ಕಡಿದಾದ ಗಂಟು ಅಂತ ಹೇಳಿದಾಗ ಗೊಂದಲ, ಗೋಜಲು, ತೊಡರು, ಇದೆಲ್ಲ ಇರೋದು ಜೀವನದಲ್ಲಿ. ಆ ಜೀವನದ ಕಗ್ಗವನ್ನು, ಭಗವಂತ ಕೊಟ್ಟ ಆಯುಷ್ಯವನ್ನು ಸಮರ್ಪಕವಾಗಿ ಅನುಭವಿಸಿಯೇ ತೀರಬೇಕು. ಅವಶ್ಯಂ ಅನುಭೋಕ್ತವ್ಯಂ. ಅನುಭವಿಸಬೇಕಾದದ್ದರಿಂದ ಪಲಾಯನ ಮಾಡೋದಕ್ಕೆ ಅವಕಾಶವೇ ಇಲ್ಲ. ಪಲಾಯನ ಮಾಡೋದಕ್ಕೆ ಹೋಗುವವನು ಅರೆ ಆಯುಷ್ಯವನ್ನು ಸಾಕುವಂಥ ತನ್ನ ಜೀವನವನ್ನು ಕೊನೆ ಹಾಕುವವನು ಪುನಃ ಜನ್ಮ ಎತ್ತಲೇಬೇಕು, ಇವೆಲ್ಲವನ್ನು ಮತ್ತೆ ಅನುಭವಿಸಲೇಬೇಕು. ಅದನ್ನೇ ಶಂಕರಾಚಾರ್ಯರು ಪುನರಪಿ ಜನನಂ ಪುನರಪಿ ಮರಣಂ ಹೇಳಿದರು. DVG ಅವರನ್ನು ತಿಳಿಯದವರಿಲ್ಲ. ನನಗೆ ಇದನ್ನು ಸಬ್ಜೆಕ್ಟನ್ನು ತಗೊಂಡ್ಮೇಲೆ ಸ್ವಲ್ಪ ಜ್ಞಾಪಕ ಬರೋಕ್ಕೆ ಶುರುವಾಯಿತು. ಸೆಪ್ಟೆಂಬರ್ 23ರಲ್ಲಿ ಬಹುಶಃ ನಾವು ಅದೇ ವಿಷಯ ಇಲ್ಲೇ ಮಾತಾಡಿದ್ವು ಅಂತ. ಯಾಕೆ ಆ ಥರ ಜ್ಞಾಪಕ ಬರೋಕ್ಕೆ ಶುರುವಾಯಿತು ಇವತ್ತು ಅಂದರೆ, ಬಸವನಗುಡಿ ಅವರದ್ದು ಬೇಕರಿ, ಬಸವನಗುಡಿ ಬೇಕರಿ ಹಿಂದ್ಗಡೆ ಮನೆ, DVG ರಸ್ತೆ, ಇದನ್ನೆಲ್ಲ ನಾನು ಹೇಳಿದಾಗ ತಮ್ಮಲ್ಲಿ ಯಾರೋ ಜ್ಞಾಪಿಸ್ಕೊಂಡ್ರಿ ನೀವೇ. ಹಾಗಾಗಿ ಈ ವಿಷಯ ಪುನರಾವರ್ತನೆ ಆಗುತ್ತೋ ಅಂತ ಒಂದು ಭಯ ಇತ್ತು. ಆದರೆ ಇವತ್ತು ಅದನ್ನು ಮರುಚಿಂತನೆ ಮಾಡ್ತಾ ಹೋದಾಗ ಪುನರಾವರ್ತನೆ ಎಷ್ಟು ಸರ್ತಿ ಮಾಡಿದ್ರೂ ಹೊಸ ಹೊಸ ವಿಚಾರಗಳು, ಅರ್ಥಗಳೇ ಹೊಳೆಯುತ್ತೆ. ಈಗ ಹೊಳೆದದ್ದು ಇನ್ನೊಂದು ಸರ್ತಿಗಿರಲ್ಲ. ನಾನು ಮನೇಲಿ ಓದುವಾಗಲೋ ಅಥವಾ ಬರೆಯುವಾಗಲೋ ಮಾಡಿದಂಥ ಚಿಂತನೆ ಈಗ ಮಾತಾಡ್ತಾ ಹೋದಾಗ ಮತ್ತೆ ಬೇರೆ ಅರ್ಥವನ್ನು ಕೊಡುತ್ತೆ. ಅಂಥ ಒಂದು ಸ್ಫೂರ್ತಿಯ ಚಿಲುಮೆ, ಅಂಥ ಒಂದು ಚಿರಂತನ ಚಿಂತನ ಶಕ್ತಿ, ಸಾಮರ್ಥ್ಯ ಡಾಕ್ಟರ್ DV ಗುಂಡಪ್ಪನವರ ಈ ಒಂದು ಮಂಕುತಿಮ್ಮನ ಕಗ್ಗಕ್ಕಿದೆ. ಮಂಕುತಿಮ್ಮನ ಕಗ್ಗ ಅಂತ ತನ್ನನ್ನು ತಾನು ಮಂಕುತಿಮ್ಮ ಅಂತ ಆರೋಪಣೆ ಮಾಡಿಕೊಂಡು ಭಜಗೋವಿಂದಂ ಭಜಗೋವಿಂದಂ ಮೂಢಮತಿ ಥರ ಮೂಢಮತಿ ತಾನು ಅನ್ನುವ ರೀತಿಯಲ್ಲಿ ಎಲ್ಲರನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಅತ್ಯಂತ ಸರಳ, ಸ್ವಾಭಾವಿಕ, ಭಾವನಾತ್ಮಕ ವ್ಯಕ್ತಿತ್ವದಿಂದ ಎಲ್ಲರಿಗೂ ಆತ್ಮೀಯರಾಗ್ಬಿಡ್ತಾರೆ. DVಜಿಯವರು ಎಲ್ಲರಿಗೂ ಹತ್ತಿರದವರಾಗ್ಬಿಡ್ತಾರೆ. ಅದನ್ನು ಓದ್ತಾ ಓದ್ತಾ ಹೋದಾಗ ಒಂದು ಪದ್ಯದಿಂದ ಇನ್ನೊಂದು ಪದ್ಯಕ್ಕೆ ಸಂಬಂಧವಿಲ್ಲದೆ ವಿಷಯಗಳು ಬೇರೆ ಬೇರೆ ಇರುವಂಥ ಒಂದು ವಿಶೇಷ ನಮೂನೆಯ ಮುಕ್ತಕಗಳು, ಸ್ಟ್ಯಾನ್ಸಾಸ್, 4 ಸಾಲಿನ ಸಾಂಗತ್ಯ ಪದ್ಯದ ರೂಪದಲ್ಲಿ ಮುಕ್ತಕಗಳನ್ನು, ವಚನಗಳನ್ನು DVಜಿಯವರು ಒಂದಲ್ಲ ಎರಡಲ್ಲ 943 ಕಗ್ಗ ಪದ್ಯಗಳನ್ನು ರಚಿಸಿದರು. 1943ರಲ್ಲಿ ಪ್ರಥಮ ಪ್ರಕಟಣೆ. 24ಕ್ಕೆ 81 ವರ್ಷಗಳಾಯಿತು. 81 ವರ್ಷ ಮಾತ್ರ ಅಲ್ಲ, ವರ್ಷಕ್ಕೆ 10 ಜನ ವ್ಯಾಖ್ಯಾನ ಮಾಡ್ತಾರೆ, 15 ಜನ ಪುಸ್ತಕ ಬರೀತಾರೆ, ಅರ್ಥ ಬರೀತಾರೆ, ಪ್ರಕಟವಾಗ್ತಾನೇ ಇರುತ್ತೆ. ವ್ಯಾಖ್ಯಾನ ಬೇರೆ ಬೇರೆಯವರು ಮಾಡ್ತಾನೇ ಇರ್ತಾರೆ. ಎಲ್ಲರೂ ಕೂಡ ಇದನ್ನು ಉದ್ಧರಿಸ್ತಾರೆ. ಉದ್ಧರಿಸುವುದು ಅಂದರೆ ಕೋಟ್ ಮಾಡೋದು, ಕೊಟೇಶನ್. ಯಾರು ನೋಡಿದರೂ ಕಗ್ಗದ ವಿಚಾರವನ್ನು ಹೇಳೋದು ಅತ್ಯಂತ ಸಾಮಾನ್ಯ ದೃಶ್ಯ ನಮಗೆ. ಈಗ ನಾನು ಬಸ್ ಹತ್ತಿ 20 ವರ್ಷ ಆಯಿತು, ಸಿಟಿ ಬಸ್ನಲ್ಲೆಲ್ಲ ಹಾಕಿರ್ತಿದ್ರಲ್ವ, ಇರುವುದನ್ನು ನೆನೆದು ಇರದುದರೆಡೆಗೆ ನೋಡದಿರು ಮಂಕುತಿಮ್ಮ ಅಂತ ಹಾಕ್ತಾಯಿದ್ರು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಹಾಕ್ತಾಯಿದ್ರು. BTS ಬಸ್ಗಳಲ್ಲಿ ಕೂಡ ಕಗ್ಗವನ್ನು ಕೊಟೇಶನನ್ನು ಹಾಕ್ತಾಯಿದ್ರು. ಆಟೋದವನು ಬರೆದಿರ್ತಾನೆ. ಸ್ಕೂಲಲ್ಲಿ ಥಾಟ್ ಫಾರ್ the day ಯಾವುದಾದ್ರೂ ಎರಡು ಸಾಲು ಬರೀತಾರೆ, ಬೆಳಗಿನ ಚಿಂತನಕ್ಕೆ ಬರೀತಾರೆ. ಇದೆಲ್ಲವೂ ಕೂಡ 43 ಅಂದರೆ ಸ್ವಾತಂತ್ರ್ಯ ಪೂರ್ವ ಭಾರತದಿಂದ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಇವತ್ತಿನವರೆಗೆ ಆ ಎಲ್ಲ ಪದ್ಯಗಳಿಗೂ ಅದೇ ಜೀವಂತಿಕೆ, ಅದೇ ಚೈತನ್ಯ, ಹಲವರಿಗೆ ಸ್ಫೂರ್ತಿ ಮಾತೃಕೆಯಾಗಿ ಹತ್ತಾರು ನೂರಾರು ಕವಿಗಳು ಶಿಷ್ಯರು ಹುಟ್ಟುಕೊಂಡ್ರು. ಅಂಥ ಕಗ್ಗದಿಂದ ಹೇಗೆ ಏನು ವ್ಯಾಖ್ಯಾನ ಮಾಡೋದು ನನ್ನಂಥವರು ಅಂತ ಭಾಳ ಯೋಚನೆ ಮಾಡಬೇಕಾಗತ್ತೆ. ವಿದ್ವಾಂಸರುಗಳೆಲ್ಲ ಮಾಡಿದ್ದಾರೆ ಮಾತ್ರ ಅಲ್ಲ, ಪುಸ್ತಕಗಳನ್ನೇ ಬರೆದಿದ್ದಾರೆ. ಅದಕ್ಕೆ ಒಂದಾದರೂ ಪುಸ್ತಕವನ್ನು ಓದಿ ನನ್ನ ವಿಚಾರಗಳು ಅದಕ್ಕೆ ಹೊಂದುತ್ತಾ ಅಂತ ನೋಡೋಣ ಅಂಥೇಳಿ ಹೊರಟ್ರೆ, ಕಗ್ಗ ರಸಧಾರೆ 2013ರಲ್ಲಿ ಮೊದಲನೇ ಸಂಪುಟ, ಅಲ್ಲಿಂದ ಈವರೆಗೆ 5 ಸಂಪುಟಗಳು, ಒಂದೊಂದರಲ್ಲಿ 200 200 4 ಸಂಪುಟ, 143 ಐದನೇ ಸಂಪುಟ. ಇದಿಷ್ಟನ್ನು ಅವರು ಮಾಡಿದ್ದೆ ಹೆಂಗೆ? kannada ಬ್ಲಾಗ್ ಅಂತೆ. ಫೇಸ್ಬುಕ್ನಲ್ಲಿ kannada ಬ್ಲಾಗ್ನಲ್ಲಿ ಪ್ರತಿನಿತ್ಯ ಕಗ್ಗದ ಒಂದೊಂದು ಪದ್ಯವನ್ನು, ಎರಡೆರಡು ಪದ್ಯವನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಭಾವಾರ್ಥವನ್ನು ಹೇಳ್ತಾ ಇದ್ರಂತೆ. ಅದನ್ನು ಕೇಳಿಸ್ಕೊಳ್ತಾ ಇದ್ದ ಫ್ರೆಂಡುಗಳೆಲ್ಲ ಸೇರಿ ಅದನ್ನು ಪುಸ್ತಕ ರೂಪಕ್ಕೆ ಮಾಡು ಅಂತ ಹೇಳಿದ್ದಕ್ಕೆ ಮಾಡಿದ್ದಾರೆ ಮಾತ್ರ ಅಲ್ಲ, ಇದನ್ನು ಒಪ್ಪಿ ಮುನ್ನುಡಿ ಬರೆದುಕೊಟ್ಟ ಮಹಾನುಭಾವರು Gokhale institute secretary Ramaswamy SR ಅವರು. ಅವರು ಆಶೀರ್ವಾದ ಮಾಡಿ ಬರೆದ್ಯಾರೆ ಇದಕ್ಕೆ. ಒಂದೊಂದು ಮುಕ್ತಕಕ್ಕೂ ಅರ್ಥವನ್ನು ಹೇಳುವಾಗ ಬೇರೆ ಬೇರೆ ಉದಾಹರಣೆಗಳನ್ನು ತುಲನಾತ್ಮಕವಾಗಿ ಪೌರಾಣಿಕ, ಐತಿಹಾಸಿಕ, ರಾಜಕೀಯ ಪರಿಸ್ಥಿತಿ ಪ್ರಸ್ತುತಪಡಿಸುವಂಥ ಸನ್ನಿವೇಶಗಳನ್ನೆಲ್ಲ ಅಲ್ಲಲ್ಲಿ ಹೇಳ್ತಾ ಭಾಳ ಚೆನ್ನಾಗಿ ಬರೆದ್ಯಾರೆ.
ಇದು ರವಿ ತಿರುಮಲೆಯವರು ಬರೆದಿರುವಂಥದ್ದು. ಬರೆದಿರೋದು ಅಂದರೆ ಅವರು ಹೇಳ್ತಾರೆ, ನಾ ತುಂಬ ಸಾಮಾನ್ಯ ಮನುಷ್ಯ, ನನಗೇನು ಅರ್ಥ ಆಗಲ್ಲ, ನಾನು ಕವಿಯಲ್ಲ, ಸಾಹಿತಿಯಲ್ಲ, ವಿಮರ್ಶಕನಲ್ಲ, ದಾರ್ಶನಿಕನಲ್ಲ, ಆದರೆ ಜನಸಾಮಾನ್ಯರ ದೃಷ್ಟಿಯಿಂದ ಕಗ್ಗವನ್ನು ಹೇಗೆ ಅರ್ಥೈಸ್ಕೊಳ್ಬೇಕು, ನಾನು ಅರ್ಥೈಸ್ಕೊಂಡ ರೀತಿ ಬೇರೆಯವರಿಗೂ ಮೆಚ್ಚುಗೆ ಆದರೆ ಇದು ಎಲ್ಲರಿಗೂ ಕೂಡ ಕನ್ವಿನ್ಸಿಂಗ್ ಆಗಿದೆ ಅಂತ ಅರ್ಥ ಅಂತ ಮೊದಲನೇ ಸಂಪುಟದಲ್ಲಿ ಬರೆದು ಜನಗಳಿಂದ, ಓದುಗರಿಂದ ಒಳ್ಳೆಯ ಪ್ರತಿಕ್ರಿಯೆ ಬಂದ ಮೇಲೆ ಮುಂದಕ್ಕೆ ಹೋಗಿ ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದೊಂದು ಮುಕ್ತಕಕ್ಕೂ ಅರ್ಧ ಪೇಜು, ಒಂದು ಪೇಜು, 3 ಪ್ಯಾರಾಗ್ರಾಫು ಈ ಥರ ಎಲ್ಲ ಇದೆ. ಇದನ್ನೆಲ್ಲ ಓದಿ ಪೂರೈಸಲ್ಲ ವೇದಿಕೆ ಮೇಲೆ. ಅವರವರೇ ಓದಿ ಅಂತ ಹೇಳಿದರೆ ಈ ಪುಸ್ತಕಗಳನ್ನೆಲ್ಲ ಕೊಂಡ್ಕೊಂಡು ಓದೋದಕ್ಕೆ ಎನ್ಕರೇಜ್ ಮಾಡುವಂಥ ಪರಿಸರ ಮನೆಗಳಲ್ಲಿ ಇರಲ್ಲ. ಯಾಕಂದರೆ ಮಕ್ಕಳು ಮೊಮ್ಮಕ್ಕಳಿಗೆ ಆಂಗ್ಲ ಸಾಹಿತ್ಯ ಬೇಕು, ಕಗ್ಗದ ಕಷ್ಟ ಬೇಡ. ಅದನ್ನು ಆ ಪುಸ್ತಕ ತರಕ್ಕೆ ಅವ್ರಿಗೆ ಓದ ಕೂಡ ಬರೋದು ಕಷ್ಟ. ವೇದಾಂತ ಬುಕ್ ಹೌಸಿಗೆ ಹೋಗಿ ಈ ಪುಸ್ತಕ ಬೇಕಾದರೆ ಇದು ಕಗ್ಗ ರಸಧಾರೆ ಅಂತ ಓದೋದಕ್ಕೆ ನಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಬರೋದು ಕಷ್ಟ. ಇನ್ನು ಅದರೊಳಗೆ ಮುನ್ನುಡಿ ಓದೋದು, ಪರಿವಿಡಿ ಓದೋದು, ಪುಸ್ತಕ ತರೋದು ಖಂಡಿತ ಊಹಾತೀತವಾದ ವಿಚಾರ. ರವಿ ಮೂಲತಃ ಕೋಲಾರ ಜಿಲ್ಲೆಯವರು. ವಾಣಿಜ್ಯ ಪದವಿ ಪಡೆದು ಕಾಮರ್ಸ್ ಕೆನರಾ ಬ್ಯಾಂಕ್ನಲ್ಲಿ 20 ವರ್ಷಗಳ ಸೇವೆ ಸಲ್ಲಿಸಿ ನಿವೃತ್ತಿ ಪಡೆದು ಬಹಳ ಕಾಲ ಮೈಸೂರಿನಲ್ಲಿ ನೆಲೆಸಿ ಪ್ರಸ್ತುತ ಬೆಂಗಳೂರಿನಲ್ಲಿದ್ದಾರೆ. ಪುಸ್ತಕ ಓದೋದು, ತರ್ಜುಮೆ ಮಾಡೋದು, ಲೇಖನ, ಕವನ, ಹಾಡುಗಳನ್ನು ಬರೆಯೋದು, ರಂಗಭೂಮಿಯ ಹಳೆಯ ಗೀತೆಗಳನ್ನು, ಹೀಗೆ ಅವರ ಹವ್ಯಾಸಗಳು ಹಲವಾರಿವೆ. ಇವರ ಒಂದು ಕವನ ಸಂಕಲನ ಸದ್ಯದಲ್ಲೇ ಪ್ರಕಟವಾಗತ್ತೆ ಅಂತ ಅವಾಗ ಹಾಕಿದ್ದಿದ್ದು. ಪ್ರಚಾರಪ್ರಿಯರಲ್ಲದ ತಿರುಮಲೆಯವರು 8 ತಿಂಗಳಿಂದ ಮುಖಪುಸ್ತಕದಲ್ಲಿ 2013ರಲ್ಲಿ ಫೇಸ್ಬುಕ್ನಲ್ಲಿ kannada ಬ್ಲಾಗ್ನಲ್ಲಿ ದಿನಕ್ಕೊಂದರಂತೆ ಬರೆದ ಮಂಕುತಿಮ್ಮನ ಕಗ್ಗಗಳ ವ್ಯಾಖ್ಯಾನದ ಸಂಗ್ರಹ ಈ ಪುಸ್ತಕ. ಇದನ್ನು ಬರೆದ ಅವರು ತಾವು ಇದು ಒಂದು ಕಲಿಕೆಯ ಮಾಧ್ಯಮವಾಗಿ ತಗೊಂಡಿದ್ದೇನೆ ಅಂತ ವಿನಯವಾಗಿ ಹೇಳ್ತಾರೆ. ಅವರೇ ಹಂಗೆ ಹೇಳಿದ್ಮೇಲೆ ನಾ ಏನು ಹೇಳಬೇಕು? ನನ್ನದು ಬಾಲಭಾಷೆ, ನೀವೆಲ್ಲ ತಡ್ಕೊಳ್ಳಿ ಅಂತ ಹೇಳಬೇಕು ಅಷ್ಟೆ, ಇನ್ನೇನು ಹೇಳಕ್ಕೆ ಬರಲ್ಲ.
ಕಗ್ಗದಲ್ಲಿಹುದು ಜೀವನ ದರ್ಶನ ಅನ್ನುವಾಗ ನಾನು ಸುಮಾರು 292, 315ರವರೆಗೆ ತಗೊಂಡು ಅದರಲ್ಲಿ ಆಯ್ಕೆ ಮಾಡಿಕೊಂಡಿದ್ದೆ ಹೋದ ಸಲ. ಈ ಸರ್ತಿ ಯೋಚನೆ ಮಾಡಿದೆ, ಒಂದಾಗತ್ಲೂ ಒಂದು ಕ್ರಮವಾಗೇ ತಗೊಂಡು 2 ದಿನದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನೇ ಸ್ಪಷ್ಟವಾಗಿ ಹೇಳಿದರೆ ಆಯ್ಕೆಗಿಂತ ಅವರ ಸಾಹಿತ್ಯವನ್ನು ವಾಚನ ಮಾಡುವಂಥ ಅಭಿರುಚಿಯಾದರೂ ನಮ್ಮಲ್ಲಿ ಬೆಳಿಬೇಕು ಅನ್ನೋ ಕಾರಣಕ್ಕೆ 150 ಮುಕ್ತಕಗಳನ್ನು ತಗೊಂಡಿದ್ದೀನಿ. 150 ಮುಕ್ತಕ ತಗೊಂಡು ಪಕ್ಕದಲ್ಲಿ ಇಂಗ್ಲೀಷೋ ಕನ್ನಡನೋ ಏನು ಹೊಳೆಯುತ್ತೋ ಆ ಥರ ಅರ್ಥ ವ್ಯಾಖ್ಯೆ ಮಾಡಿದ್ದೀನಿ. ಹಂಗಂಗೆ ಓದ್ತೀನಿ. ನನ್ನ ಇಂಗ್ಲೀಷು ಅಷ್ಟರೊಳಗೆ ಇರುತ್ತೆ, ಆದರೆ ಅಲ್ಲಿ ಯಾಕೆ ಆ ಅರ್ಥ ಹೊಂದುತ್ತೆ ಅನ್ನೋದು ನಿಮಗೆ ಅಭಿಪ್ರಾಯ ಬರುತ್ತೆ. ಮೊದಲನೇ ಮುಕ್ತಕ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದನ್ನು ಏನು ಅರ್ಥ ಹೇಳಬೇಕಾಗಿಲ್ಲ. ಬಹುಶಃ ನಾನು ಓದೋ ಶೈಲಿಯನ್ನು ಸರಿಪಡಿಸ್ಕೊಂಡ್ರೇ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ನಾನೇನು ಹೇಳಬೇಕಾಗಲಾರದು. ಇರಲಿ, ಜೀವನದ ಶೈಲಿ, ಪ್ರವೃತ್ತಿ, ಅದರ ಕುರಿತು ನಾವು ಹೇಗೆ ಕಹಿಯಾಗಿರಬೇಕು, ಸಿಹಿಯಾಗಿರಬೇಕು, ಕೋಪವನ್ನು ತೋರಿಕೆಗೆ ಮಾಡಬೇಕು. ಕೋಪ ಆಂತರಿಕವಾಗಿರಬಾರ್ದು. ಕೆಲವು ಸಲ ತೋರಿಕೆಗೆ ಕೋಪವನ್ನು ತೋರಿಸ್ಕೊಂಡು ಧ್ವನಿಯನ್ನು ಏರಿಸ್ಕೊಂಡು ಹೇಳಿದರೆ ಕೇಳುಗರ ಮನಸ್ಸಿಗೆ ನಾಟುತ್ತೆ. ಸದಾ ಹಂಗೆ ಹೇಳೋಕ್ಕಾಗಲ್ಲ. ಅದರಿಂದ ಕೋಪನೂ ಬರಬೇಕಾಗತ್ತೆ, ಮತ್ತು ಬೆಲ್ಲವೂ ಆಗಿರಬೇಕು, ಸಕ್ಕರೆಯೂ ಆಗಿರಬೇಕು, ದೀನರಿಗೆ ದುರ್ಬಲರಿಗೆ ಸಹಾಯ ಮಾಡಬೇಕು. ಕಷ್ಟಗಳನ್ನೋದು ಮಳೆ ಸುರಿದ ಹಾಗೆ ಬರಬಹುದು, ಅದನ್ನು ಎದುರಿಸಬೇಕು ಅಂತ ಹೇಳ್ತಾ ಮೊದಲನೇ ಮುಕ್ತಕವನ್ನು ಹೇಳ್ತಾರೆ. ನೀಲ ವಿಸ್ತರವಿರಲು ನಕ್ಷತ್ರ ಬಿಂದು ಸೊಗ, ಸೊಗ ಸುಖ ಸೊಗಸು, ಶೈಲದ ಅಚಲತೆ ಇರಲು, ಬೆಟ್ಟದ ಅಚಲತೆ ಇರುವಾಗ ಝರಿಯ ವೇಗ ಸೊಗ, ಆ ಅಚಲವಾದ ಬೆಟ್ಟದ ಮೇಲೆ ಬರೀತಕ್ಕಂಥ ಜರಿ ನೋಡಿದಾಗ ಚಲನೆ ಅಚಲತೆ ಎರಡೂ ಕೂಡ ಪ್ರಕೃತಿಯಲ್ಲಿ ಒಂದಕ್ಕೊಂದು ವಿರೋಧವಾದರೂ ಅದೇ ನಿಜವಾಗೇ ಸೌಖ್ಯವನ್ನು ಕೊಡುವಂಥದ್ದು ಅನ್ನುವ ಭಾವನೆ ನಮ್ಮಲ್ಲಿ ಬರಬೇಕು. ಬಾಳು ಬಯಲಂತಿರಲು, ಬಾಳು ದೊಡ್ಡ ಓಪನ್ ಫೀಲ್ಡ್ ಆಗಿದ್ದರೆ ಮನೆ ಅಚ್ಚುಕಟ್ಟು. ನನ್ನ ಮನೆ, ನನ್ನ ಸಂಸಾರ, ನನ್ನ ಗುಡಿಸಲು, ನನ್ನವರು ಅನ್ನುವಂಥ ಫ್ರೇಮ್ವರ್ಕ್ ಹಾಕ್ಕೊಂಡಾಗ ಆ ಬಟಾಬಯಲಾಗಿರುವ ಜೀವನಕ್ಕೆ ಅಚ್ಚುಕಟ್ಟು ಕಟ್ಟಿದಂತೆ ಇರುತ್ತೆ. ಅದೇ ವೈಲಕ್ಷಣದ ಚಂದ. ವೈಲಕ್ಷಣ ಅಂದ್ರೇನು? ವಿಲಕ್ಷಣ, ಲಕ್ಷಣವಿಲ್ಲದ್ದು. ಆ ವೈಲಕ್ಷಣದಲ್ಲಿ ಚಂದ ಇದೆ, ಚೆನ್ನ ಇದೆ, ಚಂದಗಾರಿಕೆ ಇದೆ. ಅಂದರೆ ಯಾವಾಗಲೂ ವೈರುಧ್ಯಗಳ ನಡುವೆ, ವೈಷಮ್ಯದ ನಡುವೆ, ವೈವಿಧ್ಯದ ನಡುವೆ ಚಂದವೂ ಇದೆ, ಸೊಗಸೂ ಇದೆ ಅನ್ನುತ್ತಾ. ವಹಿಸೆ ಜೀವನದ ಭರವನು, ಜೀವನದ ರಭಸವನ್ನು ವಹಿಸಬೇಕಾದರೆ ಹಗುರೆನಿಪವೋಲ್, ಅದನ್ನು ಹಗುರ ಮಾಡುವುದಕ್ಕೆ ಏನಿದೆ ಗೊತ್ತಾ? ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ. ರೂಲ್ಸು, ರೆಗ್ಯುಲೇಷನ್ಸು, ರಿಸ್ಟ್ರಿಕ್ಷನ್ಸು, ಕಂಡೀಷನ್ಸು ಇವುಗಳನ್ನೆಲ್ಲ ತುಂಬ ಹಾಕ್ಕೊಂಡು ನೀವೇನು ಮಾಡಬೇಕಾಗಿಲ್ಲ. ಸಹನೆ, ಸಮರಸ ಭಾವ, ಅಂತಃಪರೀಕ್ಷೆಗಳು. ಎಷ್ಟು ಚೆನ್ನಾಗಿದೆ ನೋಡಿದ್ರೆ. ಸಹನೆ, ಸಮರಸ ಭಾವ, ಅಂತಃಪರೀಕ್ಷೆಗಳು ವಿಹಿತವು ಆತ್ಮದ ಹಿತಕ್ಕೆ. ನಮ್ಮ ನಮ್ಮ ಆತ್ಮದ ಹಿತಕ್ಕೆ, ಸೌಖ್ಯಕ್ಕೆ, ಆರೋಗ್ಯಕ್ಕೆ ಯಾವುದಪ್ಪ ಒಳ್ಳೆಯದು ಅಂದರೆ ಸಹನೆ ಬೇಕು, ಸಮರಸ ಭಾವ ಬೇಕು. ಅದು ಬಿಟ್ಟು ತರ್ಕ, ನೇಮ, ನಿಯಮ, ಬಹಳವಾದ ವಿದ್ಯೆ ಅಷ್ಟೆಲ್ಲ ಮಾಡಿದರೆ ಉಪಯೋಗ ಇಲ್ಲ. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲಿ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಅಂತ ಹೇಳಿದ್ದು ಬಸವಣ್ಣನವರು. ಇಲ್ಲಿ DVG ಹೇಳ್ತಾರೆ, ಕೊಳಕೆಂದು ಹುಳುಕೆಂದು ಹೇಸಿಗೆಯ ಹುಳುವೆಂದು ಇಳೆಯೊಳು ಯಾವುದರೊಳುಂ ಅಸಹ್ಯ ಪಡಬೇಡ. ಇದು ಹಳೆಗನ್ನಡ ಹೊಸಗನ್ನಡ ಎರಡನ್ನೂ ಸೇರಿಸಿಕೊಂಡಿರುವ ನಡುಗನ್ನಡ DVಜಿಯವರು. ಕೊಳಕೆಂದು ಹುಳುಕೆಂದು ಹೇಸಿಗೆಯ ಹುಳವೆಂದು ಇಳೆಯೊಳು ಯಾವುದರೊಳುಂ ಅಸಹ್ಯ ಪಡಬೇಡ, ಬೆಲೆಯುಂಟು ಕೊಳೆಗುಂ ಈ ಜೀವ ಸಾಮಗ್ರಿಯಲ್ಲಿ. ಗೊಬ್ಬರ ಬೇಡವಾ, ಕಸ ಬೇಡವಾ? ರಸ ಬೆಳಿಬೇಕಾದ್ರೆ ಕೆಳಗಡೆ ಕಸ ಗೊಬ್ಬರ ಹಾಕಬೇಡವಾ? ಕೊಳೆ ಶುಚಿಖ್ಯಾಪಕವೋ ಮಂಕುತಿಮ್ಮ.
ಶುಚಿಯನ್ನು ಗೊತ್ತುಪಡಿಸೋದಕ್ಕೆ, ಪರಿಚಯಿಸುವುದಕ್ಕೆ ಕೊಳೆ ಬೇಕು. ಇದು ಕೊಳೆ, ಇದು ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ ಅಂಥ ಒಂದು ತುಲನಾತ್ಮಕವಾದ ಸನ್ನಿವೇಶ ಬೇಕೇ ಬೇಕು. ನಿನ್ನೆ ದುಃಖ, ಇವತ್ತು ಸಮಾಧಾನ, ನಾಳೆ ಸಂತೋಷ. ಈ ಬದಲಾವಣೆಗಳನ್ನು ಗುರುತಿಸೋದಕ್ಕೆ ಕೊಳೆಯೂ ಬೇಕು, ಕೆಟ್ಟವರೂ ಬೇಕು, ಅಪರಾಧಿಗಳು ಬೇಕು, ನಮ್ಮನ್ನು ನಿಂದಿಸುವವರು ಬೇಕು, ನಿಂದಕರು ಇರಬೇಕು. ಊರೊಳಗೆ ಹಂದಿ ಇದ್ದರೆ ಹೇಗೆ ಹಾಗೆ ಅಂತ ದಾಸರು ಹೇಳ್ಬಿಟ್ರು. ಅದಾಯ್ತಾ? ಕ್ಷಿತಿರುಹಕ್ಕೆ ಸುಮಫಲ ಸುಮುಹೂರ್ತ ನಿಶ್ಚಿತವೇನು? ಕ್ಷಿತಿ ಭೂಮಿ, ರುಹ ಮರ. ಈ ಭೂಮಿ ಎಂಬ ವೃಕ್ಷದಲ್ಲಿ ಬರುವಂಥ ಸುಮಕ್ಕೆ ಫಲಕ್ಕೆ ಮುಹೂರ್ತ ಇದೆಯಾ? ಯಾವಾಗ ಹಣ್ಣು ಬಿಡುತ್ತೆ, ಯಾವಾಗ ಹೂ ಬಿಡುತ್ತೆ ನಮಗೇನು ಭವಿಷ್ಯ ಗೊತ್ತಿಲ್ಲ. ನಾವು ನಮ್ಮ ಹಿರಿಯರ ಅನುಭವದಿಂದ ಮಾವಿನ ಮರ 12 ವರ್ಷಕ್ಕೆ ಫಲ ಕೊಡಬೇಕು, ಈ ತೆಂಗಿನ ಮರ 20 ವರ್ಷಕ್ಕೆ ಫಲ ಕೊಡಬೇಕು ಅಂತ ಏನು ಹೇಳ್ತೀವಿ, ಅದು ಅನುಭವದ ಇತಿಹಾಸದಿಂದ ಹೇಳುವಂಥ ಪುನರಾವರ್ತಿತ ಸತ್ಯ ಅಷ್ಟೇ. ಅಷ್ಟು ಬಿಟ್ಟು ನಮಗೆ ಪ್ರಕೃತಿಯ ಬಗೆಗೆ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಶಕ್ತಿ ಭಗವಂತ ಕೊಟ್ಟಿಲ್ಲ. ಅದಕ್ಕೆ ಹೇಳ್ತಾರೆ, ಮತಿ ಮನಂಗಳ ಕೃಷಿ ತಪ ಫಲವು, ಸತತ ಕೃಷಿ ಬೀಜ ಗುಣ. ಆ ಬೀಜದ ಗುಣ ನಮಗೇನು ಗೊತ್ತಿಲ್ಲ. ಅದನ್ನು ಇಂಗ್ಲೀಷ್ನಲ್ಲಿ CH Cooley ಅಂತಕ್ಕಂಥ ಒಬ್ಬ ಫಿಲಾಸಫರು ಹೇಳಿದ್ದ, ಸೆಲ್ಫ್ ಲುಕ್ಕಿಂಗ್ ಗ್ಲಾಸ್ ಅಂತ. ಸೆಲ್ಫ್ ಲುಕ್ಕಿಂಗ್ ಗ್ಲಾಸ್ ಅಂದರೆ ನಾನು ಏನು ಅನ್ನುವುದನ್ನು ನೋಡ್ಕೊಳ್ತಾ ಹೋಗಿದ್ರೆ ಬದಲಾವಣೆ ಆಗಬೇಕಿರೋದೇನು. ಬೀಯಿಂಗ್ ಅಂದರೆ ಎಕ್ಸಿಸ್ಟೆನ್ಸ್, ಬಿಕಮಿಂಗ್ ಬರುವಂಥದ್ದು ಪರಿವರ್ತನೆ, ಆಮೇಲೆ ನಾನ್ ಬೀಯಿಂಗ್ ಲಯ, ಸೃಷ್ಟಿ ಸ್ಥಿತಿ ಲಯ, ಇವುಗಳನ್ನು ಸ್ವವಿಮರ್ಶೆ ಮಾಡಿಕೊಳ್ತಾ ಹೋಗಬೇಕಾಗತ್ತೆ. ಮತಿ ಮನಂಗಳ ಕೃಷಿ ತಪಫಲವು ಅಂತು. ಸತತ ಕೃಷಿ, ಸದಾ ಕೃಷಿ ಮಾಡ್ತಾನೆ ಇರಬೇಕು. ಅದು ಮೊಳಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು, ಸಸಿ ಏಳಲಿಲ್ಲ ಅಂತ ಹೇಳ್ಬಿಟ್ಟು ನೀರು ಹಾಕೋದು ಬಿಟ್ಟರೆ ಬೀಜನೇ ಒಣಗಿ ಹೋಗುತ್ತೆ. ಹಾಕಬೇಕು. ಕಾಲ ವರ್ಷಗಳು ಒದವೆ, ಕಾಲ ಟೈಮು, ವರ್ಷ ಮಳೆ, ಅದೆಲ್ಲ ಬಂದರೆ ಪ್ರತಿಭೆ ವಿಕಸಿತಬಹುದೋ ಮಂಕುತಿಮ್ಮ. ಆಗ ಅದು ಮೊಳಕೆ ಬರುತ್ತೆ, ಚಿಗುರೊಡೆಯುತ್ತೆ. ಆ ಥರ ಪಟ್ಟರೆ ಆಗಲ್ಲ. ಜನಸಾಮಾನ್ಯರಲ್ಲಿ ಒಂದು ಗಾದೆ ಇದೆ, ಹುಚ್ಚಪ್ಪ ಹುರುಳಿ ಬಿತ್ತಿ ದಿನವೆಲ್ಲ ಕಿತ್ತು ನೋಡಿದ್ನಂತೆ. ಹುರುಳಿ ಬೆಳಗ್ಗೆ ಬಿತ್ಬಿಟ್ಟು ಸಂಜೆ ಹೊತ್ತಿಗೆ ಮೊಳಕೆ ಬರುತ್ತಾ ಅಂತ ಕಿತ್ತು ಕಿತ್ತು ನೋಡಿದ್ರೆ ಪಕ್ಕಾಗತ್ತಾ ಅದು? ನಮ್ಮ ಭಕ್ತಿಯನ್ನು.